ಹೋರಾಟ ಸಮಿತಿಯ ಬಂದರೆ ದೇವಾನು ದೇವತೆಗಳು ವಾಸಿಸ್ತಾರಂತೆ. ಇದು ನಮ್ಮ ಸನಾತನವಾದ ಹಿಂದೂ ಧರ್ಮದ ಪರಿಕಲ್ಪನೆ ಮತ್ತು ನಿತ್ಯ ಸತ್ಯವೂ ಕೂಡ. ಬಹುಶಃ ಕಾಲಾಯ ತಸ್ಮೈ ನಮಃ ಅನ್ನುವ ರೀತಿಯಲ್ಲಿ ಯಾವಾಗ ಕಾಲ ಪರಿವರ್ತನೆ ಆಗ್ತಾ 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 ನಮ್ಮ ಮನೋವಿಕಾರಗಳು, ನಮ್ಮ ಮನೋ ಸಂಕಲ್ಪಗಳು ಬೇರೆ ಬೇರೆ ಕವಲೊಡೆದು ನಾವು ವಿಕೃತ ವಿಕೃತರಾಗುತ್ತೇವೆ. ಹಾಗಂತೇಳಿ ಯಾವುದೇ ಒಂದು ಅಸ್ತಿತ್ವವಿಲ್ಲದ ಮನುಷ್ಯ ವಿಕೃತನಾಗಬಹುದು, ಅವನಿಗೆ ಆಧಾರವೇ ಇಲ್ಲ ಯಾವುದು ಕೂಡ. ಆದರೆ ಮೂಲಭೂತವಾಗಿ ಪ್ರಾಕೃತಿಕವಾಗಿ ಎಲ್ಲವೂ ಕೂಡ ಅಲ್ಲಿ ಸರಿ ಇದೆ. ಆ ಸರಿ ಇದ್ದಂಥ ಮಣ್ಣಲ್ಲಿ, ಸರಿ ಇದ್ದಂಥ ಸಾನ್ನಿಧ್ಯ ಕ್ಷೇತ್ರದಲ್ಲಿ, ಸರಿ ಇದ್ದಂಥ ಪರಿಸರದಲ್ಲಿ ಎಲ್ಲ ಕೂಡ ವಾಸ್ತು ಪ್ರಕಾರ ಎಲ್ಲವೂ ಸರಿ ಉಂಟು, ಪರ ಪ್ರಾಕೃತಿಕವಾದ ನಿಯಮಗಳು ಕೂಡ ಸರಿ ಉಂಟು, ಎಲ್ಲವೂ ಕೂಡ ಮೊದಲೇ ಅಲ್ಲಿ ಅನಾವರಣವಾಗಿರ್ತದೆ. ಆವಾಗ ಆ ಕ್ಷೇತ್ರದಲ್ಲಿ ಅನ್ನ ತಿನ್ನುವವ ಅನ್ನ ತಿನ್ನುವವರು ವಿಕೃತರಾಗ್ತಾರಲ್ಲ. ಇದು ನಾವು ಈ ಧರ್ಮಗ್ರಂಥದಲ್ಲಿ ಇರುವುದನ್ನು ನಂಬಬೇಕೋ ಬಿಡಬೇಕೋ ಅನ್ನುವಂಥದ್ದು ನಮಗೆ ಒಗಡ ಒಗಡಾಗಿರುವಂಥದ್ದು. ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಅಂತ ನಾವು ಹೇಳ್ತೇವಲ್ಲ, ಯಾಕೆ ಸಮಯ ಪೋಳು ಮಾಡಲಿಕ್ಕೆ ಹೇಳುವಂಥದ್ದ? ನಿತ್ಯ ನಿರಂತರವಾಗಿ ನಮ್ಮ ರಾಜ ಋಷಿ ಋಷಿಮುನಿಗಳು ಆರಾಧಿಸಿಕೊಂಡು ಬರುವಂತ ಎಲ್ಲವನ್ನು ಕೂಡ ಈ ಮಣ್ಣಿಗೆ, ಈ ಸನಾತನ ಆದ ಹಿಂದೂ ಪರಂಪರೆಯಲ್ಲಿ ಎಲ್ಲವನ್ನು ತ್ಯಾಗ ಮಾಡಿದಂಥ ಋಷಿಮುನಿಗಳು ಅಷ್ಟು ಕಷ್ಟಪಟ್ಟು ತಪಸ್ಸು ಮಾಡಿದಾರಲ್ಲ, ಆ ಫಲವನ್ನು ನಮಗೆ ದಾರೆ ಎರೆದಿದ್ದಾರಲ್ಲ, ಆವಾಗ ನಾವು ಪೋಷಣೆ ಮಾಡಬೇಕಾದ್ದು ವಿನುಭವಿಸಬೇಕಾಗ್ತದೆ, ನಾವು ದುಃಖ ಪಡಬೇಕಾಗ್ತದೆ, ನಾವು ಅಸಹಾಯಕರಾಗಬೇಕಾಗ್ತದೆ. ಆವಾಗ ನಾವು ಅವರ ಕುಸುಮಾವತಿ ಚಂದಪ್ಪಗೌಡರ ಇಡೀ ಕುಟುಂಬಸ್ಥರ ದುಃಖದ ಒಂದು ಛಾಯೆ ನಾವು ಅರ್ಥ ಮಾಡಿಕೊಳ್ಳಬಹುದು. ಇವತ್ತು ನಾವು ಪೇಪರಲ್ಲಿ ಓದಬಹುದು, ಹೋರಾಟ ಸಮಿತಿಯಲ್ಲಿ ಭಾಗವಹಿಸಬಹುದು, ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಹೆಜ್ಜೆ ಇಡಬಹುದು. ಇದಲ್ಲ, ನಾವು ಅಂತರ್ಮುಖಿಗಳಾಗಿ ನಾವು ಅದರ ಹೊಳನುಕ್ಕು ಹೊಲನುಗ್ಗಿ ನಾವು ಅರ್ಥೈಸಬೇಕಾಗ್ತದೆ. ಧರ್ಮವು ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ ನಮ್ಮ ವೇದದಲ್ಲಿ, ಅಥವಾ ನಮ್ಮ ಪಾಠ ಕಳಿಸುವ ಗುರುಗಳು. ಅದು ಆ ಕಾಲದಲ್ಲಿ. ಈ ಕಾಲದಲ್ಲಿ ಧರ್ಮವನ್ನು ರಕ್ಷಣೆ ಮಾಡಿದವರಿಗೆ, ಧರ್ಮ ನಡೆದವರಿಗೆ ಧರ್ಮದ ಸಾದಿ ಎಷ್ಟು ಕಲ್ಲು ಮುಳ್ಳುಗಳು ಇರ್ತವೆ. ಆವಾಗ ಧರ್ಮ ನಮ್ಮನ್ನು ಯಾವ ಯಾವಾಗ ಕಾಯುವಂಥದ್ದು? ನಾವು ವಯೋವೃದ್ಧರಾಗುವಾಗ ಆಗುವಾಗಣ, ಅಥವಾ ನಾವು ಕೈಕಾಲಿಗೆ ಪುಷ್ಟಿ ಇಲ್ಲದ ಕಾಲದಲ್ಲಿ ನಮ್ಮನ್ನು ಧರ್ಮ ಕಾಯುವಂಥದ್ದ? ಹಾಗಿದ್ರೆ ನಾವು ನಾವೇ ಕಾರಣರು ಇದಕ್ಕೆಲ್ಲ. ಯಾಕೆ ಕಾರಣರು ನಾವು ಅಂತ ಹೇಳಿದ್ರೆ, ಯಾವಾಗ ನಾವು ನಮ್ಮಲ್ಲಿ ಉಳಿಕೆ ಹಣ ಉಂಟಾ ಇಲ್ವೋ ಅನ್ನುವಂಥದ್ದಲ್ಲ, ನಾನು ಆರ್ಥಿಕ ಸ್ಥಿತಿಯಲ್ಲಿ ಸದೃಢನೋ ದುರ್ಬಲನೋ ಅನ್ನುವಂಥದ್ದಲ್ಲ. ಒಂದು ವ್ಯಕ್ತಿತ್ವ ಅಂತ ಹೇಳಿದ್ರೆ ಸನಾತನವಾದ ಸಂಸ್ಕಾರದಲ್ಲಿ ನಾವು ಬೆಳೆ ಬೆಳೆದರು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ರೂಪಾಯಿಯ ನಾಣ್ಯ ಇಲ್ಲದಿದ್ರೂ ಕೂಡ ನಾನು ಈ ಮಣ್ಣಿನ ಕಣ ಕಣದಲ್ಲೂ ಕೂಡ ನನ್ನ ಇದರಲ್ಲಿ ಸತ್ಯ, ಧರ್ಮ, ನ್ಯಾಯ ಈ ಹೋರಾಟದ ಕೆಚ್ಚದೆ ಮಹೇಶಣ್ಣಾಗಿ ಇರಬೇಕು ನಮಗೆಲ್ರಿಗೂ. ನಾವು ಯಾರ ಎಂಥ ಕುಬೇರ ದೇವೇಂದ್ರ ಬಂದರೆ ಕೂಡ ನಾನು ಸ್ಥಿತಿವಂತನಲ್ಲಪ್ಪ, ನಾನು ಬಡವ ಅನ್ನುವಂಥ ಕೀಳರಿಮೆಯ ಆ ದೌ ದೌರ್ಬಲ್ಯ ನಮ್ಮಲ್ಲಿ ಮನೆ ಮಾಡಬಾರದು. ಆವಾಗ ನಾವು ಸಮರ್ಥರು, ಆವಾಗ ನಾವು ಎಲ್ಲವನ್ನು ಮೆಟ್ಟಿ ನಿಲ್ಲುವಂಥ, ಎಲ್ಲವನ್ನು ನಾವು ಮೆಟ್ಟಿ ದೂಡುವಂಥ ಶಕ್ತಿ ನಮ್ಮಲ್ಲಿ ಅನಾವರಣ ಆಗ್ತದೆ, ಅದು ಉದ್ದೀಪನ ಆಗ್ತದೆ. ಆವಾಗ ನಾವು ಸ್ವಾವಲಂಬಿಗಳಾಗಿ, ಸ್ವಾಭಿಮಾನಗಳಾಗಿ ಸಮಾಜಕ್ಕೆ, ಅನ್ಯಾಯಕ್ಕೆ, ಅಧರ್ಮಕ್ಕೆ ಉತ್ತರ ಕೊಡಬಹುದು. ಯಾವಾಗ ನಾವು ವ್ಯಕ್ತಿ ವ್ಯಕ್ತಿಗತ ನಾವು ದೌರ್ಬಲ್ಯ ದುರ್ಬಲರಾಗ್ತೇವೋ ನಾವು ಈ ಜನ್ಮ ನಮ್ಮ ಸಾರ್ಥಕ ಆಗುವುದಿಲ್ಲ. ಹೆದರಿಕೆ ಅನ್ನುವಂಥದ್ದು ಈ ಮಣ್ಣಲ್ಲಿ ನಮಗೆ ಯಾರಿಗೂ ಇಲ್ಲ. ನಾವು ಈಗ ಯಾರನ್ನು ನೆನಪಿಸಿಕೊಳ್ತೇವೆ? ಅದೆಷ್ಟೋ ಇನ್ನೂರು ವರ್ಷಗಳ ಕಾಲ ನಾವು ಬ್ರಿಟಿಷರ ಇದರಲ್ಲಿ ಅಡಿಯಾಳಾಗಿ ಎಷ್ಟೋ ಎಷ್ಟೋ ನಾವು ಕಳ್ಕೊಂಡವರು, ನಮ್ಮ ಹಿರಿಯರು ಎಷ್ಟೋ ಪ್ರಾಣತ್ಯಾಗ ಮಾಡಿದರು. ಯಾರು ನಾವು ಯಾರು ನಮ್ಮ ಹಿರಿಯರು ನಾವು ಸ್ಮರಣೆ ಮಾಡಿಕೊಳ್ತೇವ? ನಾವು ಹೊತ್ತಂತ ದುರ್ಯೋಧನ ಕಡೆಗೆ ಏನಾಯಿತು? ಎಲ್ಲವನ್ನು ಕಳ್ಕೊಂಡ, ಎಲ್ಲ ಎಲ್ಲ ಬಂಧುತ್ವವನ್ನು ಕಳ್ಕೊಂಡ, ಒಡ ಹುಟ್ಟಿದನ್ನು ಕಳ್ಕೊಂಡ, ಭೂಮಿಯನ್ನು ಕಳ್ಕೊಂಡ. ಹಾಗೆ ನಾವು ಈಗಲೂ ಹೇಳ್ತೇವೆ ಭಜನೆಯಲ್ಲಿ, ಭೂಮಿಯ ಲೋಭದಿ ಕೌರವ ಕೆಟ್ಟ ಅಂತೇಳಿ. ಆವಾಗ ಯಾವತ್ತೂ ಕೂಡ ನಿತ್ಯ ಸತ್ಯವಾಗಿ ಉಳಿಯುವಂಥದ್ದು ಸತ್ಯ. ನಮ್ಮ ಭಾರತಾಂಬೆಯ ಉದ್ಘೋಷಣೆ ಕೂಡ ಹಾಗೆ, ಘೋಷಣೆ ಕೂಡ ಹಾಗೆ, ಸತ್ಯಮೇವ ಜಯತೆ, ಸತ್ಯ ಸತ್ಯಕ್ಕೇ ಜಯ ಆಗುವಂಥದ್ದು. ಅದು ಸ್ವಲ್ಪ ತಡವರಿಸಬಹುದು, ಆದರೆ ಗೆಲ್ಲುವಂಥದ್ದು ಸತ್ಯವೇ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಅತಿಶಯವಾದ ಕ್ಷೇತ್ರ ಇದು ಶ್ರೀ ಪಂಚಲಿಂಗೇಶ್ವರ ದೇವರ ದಿವ್ಯ ಸಾನ್ನಿಧ್ಯ. ಅದಕ್ಕೆ ಪೂರ ಪೂರಕವಾಗಿ ಗ್ರಾಮ ದೈವಗಳ ಸಾನ್ನಿಧ್ಯಗಳು, ಉಪಾಸನ ದೈವಗಳ ಸಾನ್ನಿಧ್ಯಗಳು. ಇಲ್ಲಿ ಒಂದಾದರೂ ಸತ್ಯ ಹೂತೋಗಿದ ಇದುವರೆಗೆ ಕೂಡ. ಗ್ರಾಮ ದೈವಗಳ ನಡೆಯಲ್ಲಾಗಲಿ, ದೇವರ ನಡೆಯಲ್ಲಾಗಲಿ ಸತ್ಯವೇ ನೆಗೆದು ಬಿದ್ದದ್ದು, ಸತ್ಯವೇ ಉದ್ದೀಪನದ್ದು, ಸತ್ಯವೇ ಅನಾವರಣವಾದಂತು. ಇಲ್ಲಿ ಎಲ್ಲರೂ ಕೂಡ ನಾವು ವಿಶ್ವ ಹಿಂದೂ ಪರಿಷತ್ತ ಅಥವಾ ಬೇರೆ ಬಜರಂಗ ದಳದ ನಮ್ಮ ಕಾರ್ಯಕರ್ತರ ಯೋಚನೆಯ ಆಲೋಚನೆಯ ಎಲ್ಲ ಹಿರಿಯ ಬಂಧುಗಳ ಆಲೋಚನೆ ಗೊತ್ತಿಲ್ಲ. ಇದು ಒಂದು ಸಂಧಿ ಕಾಲ. ಇದು ಇದು ಈ ಕಾರ್ಯಕ್ರಮ ಆಗುವಂಥದ್ದು ಬಹುಶಃ ನಾವು ಸಂಕಲ್ಪ ಮಾಡಿದ್ದು ಅತಿ ಶೀಘ್ರವಾಗಿ ಅತಿ ಶೀಘ್ರವಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ಒಂದು ದೇವರು ಒಂದು ಬೆಳಕನ್ನು ನೀಡಿದ್ದಾನೆ. ಬಹುಶಃ ಇಲ್ಲಿ ಅಧಿಕಾರಿ ವರ್ಗದ ಈ ವಿಚಾರ ಅಧಿಕಾರ ವರ್ಗದವರು ನಮ್ಮ ಪಂಚಲಿಂಗೇಶ್ವರ ದೇವರ ದಿವ್ಯ ಸಾನ್ನಿಧ್ಯದ ಕೂಡುಕಟ್ಟಿನಲ್ಲಿ ಒಂದು ಒಂದು ಕಾಲದಲ್ಲಿ ಒಂದು ಮೇರು ವ್ಯಕ್ತಿತ್ವವನ್ನು ಹೊಂದಿದವರು ಅವರು, ಪರಿವಾರ ಬಂಟರು. ಆ ಪರಿವಾರ ಬಂಟರ ಕುಟುಂಬದವನೇ ಈ ತನಿಖಾಧಿಕಾರಿ ಯೋಗೀಶ್ ಕುಮಾರ್ ಅನ್ನುವಂಥ ಅನ್ನುವಂಥವನು. ಇಲ್ಲಿ ಈ ಸೌಜನ್ಯ ನ್ಯಾಯ ನ್ಯಾಯಕ್ಕಾಗಿ ಅವನು ಅನ್ಯಾಯ ಮಾಡಿದನೋ ನ್ಯಾಯ ಮಾಡಿದನೋ ನಮಗೆ ಗೊತ್ತಿಲ್ಲ, ಅದೆಲ್ಲ ಭಗವಂತನಿಗೆ ಗೊತ್ತು. ಈ ಪ್ರಥಮ ಹಂತದಲ್ಲಿ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾನೆ, ಮತ್ತೆ ಇಲ್ಲಿ ನಮ್ಮ ದೇವಸ್ಥಾನ ಕೂಡ ಬಂದು ಹೋಗಿ ಕೈ ಮುಗಿದು ಅವರ ರಕ್ಷಣೆ ಮಾಡಲಿಕ್ಕೆ ಆಗಿರ್ಬೋದು. ನಾವು ಅವರ ಪರವಾಗಿ ಪ್ರಾರ್ಥನೆ ಮಾಡುವವರಲ್ಲ. ನ್ಯಾಯ ಅನ್ಯಾಯ ತೀರ್ಮಾನ ತಕ್ಕಡಿ ಇರುವಂಥದ್ದು ದೇವರಲ್ಲಿ, ದೈವ ದೈವ ದೈವದ ಇದರಲ್ಲಿ. ಆ ನಂತರದಲ್ಲಿ ಕಳೆದ ಬಾರಿ ಅದಕ್ಕೆ ಮೊದಲ ಬಾರಿ ನೇಮಕ್ಕೂ ಕೂಡ ಬರಲಿಲ್ಲ, ಜಾತ್ರೆ ಕೂಡ ಬರಲಿಲ್ಲ. ಯಾಕಂದ್ರೆ ಈ ಪ್ರಕರಣ ಎಲ್ಲ ಕೂಡ ಒಂದು ಕಪ್ಪು ಚುಕ್ಕೆ ಆಯ್ತಲ್ಲ, ಆ ರೀತಿ ಆ ರೀತಿ ಕತೆ. ಈಗ ನಾವು ಬಹುಶಃ ಇವತ್ತು ದೇವರ ಸನ್ನಿಧಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡೆವು. ಪಿಲಿಕುಂಜ ಸ್ಥಾನದಲ್ಲಿ ಶ್ರೀ ಮಹಾಲಿಂಗರ ದೈವದ ಸ್ಥಾನಕ್ಕೆ ಹೋಗಿ ಕೂಡ ನಾವು ಸತ್ಯವನ್ನು ತಾಯಿ ಕುಸುಮಾವತಿಯವರ ಸೆರಗಿಗೆ ನೀನು ಹಾಕಬೇಕು, ನೀನು ಅತಿಶಯವಾದ ಸಾನ್ನಿಧ್ಯ, ಶಕ್ತಿ ಸಾನ್ನಿಧ್ಯ ನೀನು.
ನಂಬಿದಂತ ಭಕ್ತರಿಗೆ ಸೂರ್ಯ ಉದಯಿಸಿ ಸೂರ್ಯ ಮುಳುಗುವ ಒಳಗೆ ನೀನು ಆ ಪ್ರತಿಫಲವನ್ನು ಕೊಟ್ಟವ ದೈವ ನೀನು ಶ್ರೀ ಮಹಾಲಿಂಗರಾಯ ದೈವ ಅಂತ ನಾನು ಪ್ರಾರ್ಥನೆಯಲ್ಲಿ ಭಾವುಕನಾಗಿ ಮಾಡಿದೆ. ಆ ಸತ್ಯ ಖಂಡಿತವಾಗಿ ಕುಸುಮಾವತಿಯವರ ಸೆರೆಗೆ ನ್ಯಾಯ ಆ ಮಹಾಲಿಂಗರಾಯ ಕೊಟ್ಟೇ ಕೊಡ್ತಾನೆ, ಪಂಚಲಿಂಗೇಶ್ವರ ದೇವರು ಕೂಡ ಅದಕ್ಕೆ ಅನುಗ್ರಹಿಸ್ತಾನೆ ಅನ್ನುವಂಥದ್ದನ್ನು ಈ ವೇದಿಕೆಯಲ್ಲಿ ನಾನು ಹೇಳ್ತೇನೆ ಅಂತ. ಹಾಗೆ ಈ ವಿಚಾರ ಕೂಡ ನಾವು ಶಿರಾಡಿ ರಾಜನ್ ದೈವವನ್ನು ಕೂಡ ಸ್ಮರಿಸಿಕೊಳ್ಬೇಕು. ರಾಜಮುದ್ರೆಯ ಅಧಿಕಾರ ದೈವ ಅವನು ಕೂಡ. ದೇವಸ್ಥಾನ ದೇವಸ್ಥಾನದಲ್ಲಿ ನಾವು ಹೇಗಿರಬೇಕು ಅನ್ನುವಂಥ ವಿಚಾರಕ್ಕೆ ನಮ್ಮಲ್ಲಿ ಸತ್ ನಾವು ಸತ್ಯವಂತರಾಗಿರಬೇಕು. ನಾವು ಸ್ವಲ್ಪ ಎಲ್ಲ ಆಯಾಸವನ್ನು ತಡೆದುಕೊಳ್ಳುವವರು ಆಗಿರಬೇಕು. ಆ ರೀತಿ ಇದ್ರೆ ನಮ್ಮ ಕರ್ಮಾನುಷ್ಠಾನದಲ್ಲಿ ನಾವು ಹೇಳಿದಂತೆ ದೈವದ ಆ ಒಂದು ನುಡಿಗೆ ಸರಿಯಾಗಿ ಆ ಕಾರ್ಯ ಖಂಡಿತ ಫಲದಾಯಕವಾಗಿ ನಮಗೆ ಪ್ರಾಪ್ತಿಯಾಗ್ತದೆ. ಆ ರೀತಿಯಲ್ಲಿ ಈ ಸಂಧ್ಯಾಕಾಲದಲ್ಲಿ ಬಂದಂತ ಇವತ್ತು ಆ ಯಾರು ತನಿಖಾಧಿಕಾರಿಯಾಗಿ ಈ ಮಗುವಿನ ಇಡೀ ಕುಟುಂಬಕ್ಕೆ ಅನ್ಯಾಯ ಮಾಡಿದಾನ ಮತ್ತು ಅದಕ್ಕೆ ಪೂರಕವಾಗಿ ಯಾರೆಲ್ಲ ಅದಕ್ಕೆ ಬುಡಕ್ಕೆ ನೀರೆರೆದ ಇದ್ದಾರೋ ಅವರೆಲ್ಲರಿಗೂ ಕೂಡ ಸ್ವಾಮಿ ಪಂಚಲಿಂಗೇಶ್ವರ ದೇವರೇ, ಸ್ವಾಮಿ ದೈವಗಳೇ ಅನ್ನುವ ರೀತಿಯಲ್ಲಿ ಅವರು ಇಲ್ಲಿಗೆ ತುಳುವಳಿ ಹೇಳ್ತೇವಲ್ಲ ಪರತೊಂದು ಬರೋಡು ಅಂತೇಳಿ ಆ ರೀತಿ ಮಂಡಿಯೂರಿ ಬರಬೇಕು ಅವರು ಇಲ್ಲಿಗೆ. ಆ ರೀತಿ ಖಂಡಿತ ಪಂಚಲಿಂಗೇಶ್ವರ ದೇವರು ಮತ್ತು ಶ್ರೀ ಮಾಳಿಂಗರಾಯ ದೈವ ಸಮಸ್ತ ದೈವಿಕ ಸಾನ್ನಿಧ್ಯ ಮಾಡೇ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ನಿತ್ಯ ಘಂಟಾಘೋಷವಾಗಿ ನಾನು ಹೇಳಬಲ್ಲೆ. ಅಂತ ಅನ್ಯಾಯ ಇಲ್ಲಿ ಅಂತ ಅನ್ಯಾಯ ಇಲ್ಲಿಯ ಈ ಕಾರ್ಯಕ್ರಮದಲ್ಲಿ ಅದು ಅಂತಿಮವಾಯಿತು, ನ್ಯಾಯ ಸಿಕ್ಕಿತು ಅನ್ನುವಂತ ಒಂದು ನಂಬಿಕೆಯ ಫಲ ಪಂಚಲಿಂಗೇಶ್ವರ ದೇವರು ಮತ್ತು ಸರ್ವ ಸಾನ್ನಿಧ್ಯಗಳು ಎಲ್ಲ ನಮ್ಮ ಹಿರಿಯ ಧರ್ಮ ಧರ್ಮದ ಆ ಒಂದು ಪುಣ್ಯದ ಫಲ ಎಲ್ಲರೂ ಕೂಡ ಪಾಂಗಳ ಕುಸುಮಾವತಿ ಅಕ್ಕ ಮತ್ತು ಅವರ ಕುಟುಂಬಕ್ಕೆ ಸಿಗಬೇಕು. ಮತ್ತು ಮಹೇಶನನಿಗೆ ಹಾಗೂ girish mattannavar ಹಾಗೂ ಶ್ರೀಮತಿ ಪ್ರಸನ್ನ ರವಿ ಅವರ ಎಲ್ಲ ಸಹೋದ್ಯೋಗಿಗಳಿಗೆ ಈ ಹೋರಾಟದಲ್ಲಿ ಮಂಚೂ ಮಂಚೂಣಿಯಲ್ಲಿ ನಿಂತು ಎಲ್ಲದ ಕೂಡ ಹೋರಾಡುವಂಥ ಶಕ್ತಿಯನ್ನ ಅವರ ನಗದಿಂದ ಶಿಖದವರೆಗೆ ಊಟಿನ ಉಂಗೋಶ್ವರ ಪತ್ರ ಬುಳ ನೆತ್ತಿಮುಟ್ಟ ದೇವರು ದೈವಗಳು ಅವರಿಗೆ ಅನುಗ್ರಹಿಸಲಿ. ಇನ್ನೂ ಕೂಡ ಈ ಹೋರಾಟಕ್ಕೆ ಅತು ಪಂಚಲಿಂಗೇಶ್ವರ ದೇವರು ಮತ್ತು ಸಮಸ್ತ ಸಾನ್ನಿಧ್ಯಗಳು ಬೇಕಿದ್ರೆ ನಾವು ಇಲ್ಲಪ್ಪ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಕಾಳರಾಹು ಕುಮಾರಸ್ವಾಮಿ, ಕಳರ್ಕಾಯಿ ಕನ್ಯಾಕುಮಾರಿ ಅನ್ನುವ ಧರ್ಮದೇವತೆಗಳು, ಗಣಮಣಿಯಾಗಿ ಬಂದಂತ ಅಣ್ಣಪ್ಪ ಸ್ವಾಮಿ, ಸಮಸ್ತ ಸಾನ್ನಿಧ್ಯಗಳು ಕೂಡ ಅತೀ ಶೀಘ್ರವಾಗಿ ಈ ಮಗುವಿನ ಅನ್ಯಾಯದ ವಿರುದ್ಧ ನಮಗೆ ನ್ಯಾಯವನ್ನು ಒದಗಿಸಿ ಅಂತ ಅಪರಾಧಿಗಳಿಗೆ ಖಂಡಿತವಾದ ಶಿಕ್ಷೆಯನ್ನು ದೇವರು ದೇವರು ಒದಗಿಸಿಕೊಡಬೇಕು. ಆ ಮುಖಾಂತರವಾಗಿ ಈ ಸಾನ್ನಿಧ್ಯದಲ್ಲಿ ಜೀವಸೂತ್ರದಲ್ಲಿ ಸಾನ್ನಿಧ್ಯ ಉಂಟು ಅನ್ನುವಂಥದ್ದನ್ನು ಇಂದು ಇಲ್ಲಿ ಒಂದು ಇತಿಹಾಸವೇ ದಾಖಲಾಗಬೇಕು ಅನ್ನುವಂಥ ಮಾತನ್ನು ಹೇಳಿಕೊಳ್ಳುತ್ತಾ ಎಲ್ಲ ಮಹೇಶನ ತಂಡಕ್ಕೆ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ಅನ್ನುವಂಥ ಮಾತನ್ನು ಹೇಳಿಕೊಳ್ಳುತ್ತಾ ನನ್ನ ಆರಾಧ್ಯ ದೇವರ ಪಂಚಲಿಂಗೇಶ್ವರ ದೇವರಿಗೆ ಮತ್ತು ದೇವರಿಗೆ ಶಿರವಾಗಿ ನನ್ನ ಮಾತನ್ನು ಕೊಡುಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಭಾವುಕತನದ ಹೃದಯ ತುಂಬಿದ ಸ್ವಾಗತಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.